ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome back to my channel. So ಇವತ್ತು ಕೆಲವೊಂದು ಬಟ್ಟೆ ಎಲ್ಲ ಮಡಚಲಿಕ್ಕಿತ್ತು. ಸೊ ಹಾಗಾಗಿ ಇಲ್ಲಿ ಕೂತ್ಕೊಂಡು ವ್ಲಾಗ್ ಮಾಡಿದಾಗೂ ಆಗುತ್ತೆ, ಕೆಲಸನೂ ಆಗುತ್ತೆ ಅಂತ ಹೇಳಿ ಈ ಒಂದು ವ್ಲಾಗನ್ನು ಮಾಡ್ತಾ ಇರುವಂಥದ್ದು. ಇವತ್ತು ಟಾಪಿಕ್ ಏನಂದರೆ, ಮೊನ್ನೆ ಅಷ್ಟೇ 2 ಡೇಸ್ ಬ್ಯಾಕ್ ನಾನು ಹಾಸ್ಪಿಟಲಿಗೆ ಹೋಗಿ ಬಂದೆ. ಚೆಕಪ್ಪಿಗೆ ಕರೆದಿದ್ರು. ಸೊ ಆಲ್ಮೋಸ್ಟು ಅದೇ 8 ಮಂತ್ಸ್ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ. ಸೊ ಹಾಗಾಗಿ ಡಾಕ್ಟ್ರು ಹೇಳಿದರು ಸ್ಕ್ಯಾನಿಂಗ್ ಮಾಡಬೇಕಾದ್ರೆ, ಅಂದರೆ ಅದೇನು ಇಂಪಾರ್ಟೆಂಟ್ ಸ್ಕ್ಯಾನ್ಸ್ ಅಲ್ಲ, ಬಟ್ ಜನರಲಿ ಡಾಕ್ಟರ್, ನನಗೆ ಗೊತ್ತಿಲ್ಲ ಬೇರೆ ಡಾಕ್ಟರ್ಸ್ ಇದ್ದು, ನಮ್ಮ ಡಾಕ್ಟ್ರ್ ಏನು ಮಾಡ್ತಾರೆ ಅಂದರೆ, ಪ್ರತಿ ಸರ್ತಿನೂ ಏನೇ ಇದ್ದರೂ ಫಸ್ಟ್ ಸ್ಕ್ಯಾನ್ ಮಾಡಿ ಅದಾದಮೇಲೆ ಏನಿದ್ರು ಮಾತಾಡುವಂಥದ್ದು. ಸೊ ವೆಯ್ಟ್ ಮತ್ತು ಸ್ಕ್ಯಾನ್ ಫಸ್ಟು ಮತ್ತು BP compulsory ನೋಡೇ ನೋಡ್ತಾರೆ. ಸೊ ಸ್ಕ್ಯಾನ್ ಮಾಡಬೇಕಾದ್ರೆ ಬೇಬಿ ಗ್ರೋತ್ ಎಲ್ಲ ಚೆನ್ನಾಗಿದೆ, ಅದರಲ್ಲೇನು ಪ್ರಾಬ್ಲಮ್ ಇಲ್ಲ. ಬಟ್ Amniotic fluid ಏನಿದೆ, ಗರ್ಭಕೋಶದ ಚೀಲದೊಳಗಿರುವ ನೀರೇನಿದೆ, ಅದು ಸ್ವಲ್ಪ ಕಮ್ಮಿ ಆಗ್ತಾ ಬಂದಿದೆ ಅಂತ ಹೇಳಿದರು. ಸೊ ಹಾಗಾಗಿ ಅದಕ್ಕೆ ಒಂದು ಪೌಡರನ್ನು ಕೊಟ್ಟಿದ್ದಾರೆ, ಅದನ್ನು ಡೈಲಿ ಈವ್ನಿಂಗ್ ಕುಡಿಬೇಕು ಅಂತ ಹೇಳಿದ್ದಾರೆ. ಸೊ because ಇನ್ನು ಹತ್ರ ಹತ್ರ ಟೈಮ್ ಬರ್ತಾ ಇದೆ ಅಲ್ವಾ ಡೆಲಿವರಿಗೆ ಕೂಡ. ಸೊ Amniotic fluid ತುಂಬಾ ಮುಖ್ಯ ಬೇಬಿ ಗ್ರೋತ್ಗೆ ಆಗಿರ್ಬೋದು ಅಥವಾ ಬೇಬಿ ಮೂಮೆಂಟ್ಸಿಗೆ ಆಗಿರ್ಬೋದು, ಬೇಬಿ ಬ್ರೀದ್ ಮಾಡಲಿಕ್ಕೆ, ಈಚ್ ಆ್ಯಂಡ್ ಎವ್ರಿಥಿಂಗ್ ಬೇಬಿ ಅದೇ ನೀರೊಳಗಡೆ ಏನಿದ್ರು ಮಾಡುವಂಥದ್ದು. ಸೊ ಹಾಗಾಗಿ it's very much important to the baby. So ಅದಿಲ್ಲದಿದ್ದರೆ ಬೇಬಿಗೆ move ಮಾಡಲಿಕ್ಕೆ ಸ್ಪೇಸ್ ಇರೋದಿಲ್ಲ, ಮೂವ್ ಮಾಡಲಿಕ್ಕೆ ಆಗೋದಿಲ್ಲ, ಬ್ರೀದ್ ಮಾಡಲಿಕ್ಕೆ ಆಗೋದಿಲ್ಲ. It's very difficult to baby. So ಹಾಗಾಗಿ ತುಂಬ ಏನು ಕಮ್ಮಿ ಆಗಿಲ್ಲ, ಸ್ವಲ್ಪ ಕಮ್ಮಿ ಆಗಿದೆ. ರೀಸನ್ ಏನಂತ ಕೇಳಿದ್ದಕ್ಕೆ ಕೆಲವರು ನನಗೆ ಸಜೆಸ್ಟ್ ಮಾಡಿದರು, ನಾನು ಹೇಳಿದ ಮೇಲೆ ಫ್ಯಾಮಿಲಿಯಲ್ಲಿ, ನೀರು ತುಂಬ ಕುಡಿ, ನೀರು ಕಮ್ಮಿ ಕುಡಿಬೇಡ, ಹಾಗೆ ಹೀಗೆ ಅಂತ. ಬಟ್ ನೀರಿಂದ ಸಮಸ್ಯೆ ಇದ್ದಿದ್ದರೆ ನನಗೆ ಆ ಸಮಸ್ಯೆ ಬರಲಿಕ್ಕೆ ಚಾನ್ಸಸ್ ತುಂಬ ಕಮ್ಮಿ ಇತ್ತು, ಯಾಕಂದರೆ ನಾನು ಇನಫ್ ವಾಟರ್ ಕುಡಿತೀನಿ. ಸೊ ಹಾಗಾಗಿ ಬಟ್ ಸ್ಟಿಲ್ ನನಗೆ ಆ ಪ್ರಾಬ್ಲಮ್ ಬಂದಿದೆ ಅಂದರೆ, ನಾನು ನರ್ಸ್ ಹತ್ರ ಕೇಳಿದೆ, ಡಾಕ್ಟ್ರ್ ಹತ್ರ ನನಗೆ ಕೇಳಲಿಕ್ಕೆ ಅಲ್ಲಿ ಆ ಟೈಮಲ್ಲಿ ನನಗೆ ಆಗಲಿಲ್ಲ. ಸೊ ಹಾಗಾಗಿ ನರ್ಸ್ ಹತ್ರ ಕೇಳಿದ್ದಕ್ಕೆ ಅವ್ರು ಹೇಳಿದರು, ಅಂದರೆ ಈ ಬಾಡಿ ಹೀಟ್ ಆಗಿರುತ್ತಲ್ಲ, ಸೊ ಅವರಿಗೆ ಸ್ವಲ್ಪ ಫ್ಲೂಯಿಡ್ ಕಮ್ಮಿ ಆಗುವಂಥದ್ದು ಪ್ರಾಬ್ಲಮ್ಸ್ ಇರುತ್ತೆ, ಕಂಡು ಬಂದಿದೆ ಇದರ ಮುಂಚೆ ಕೂಡ. ಸೊ ಹಾಗಾಗಿ ಇರ್ಬೋದು. Because ನಾನು ನನ್ನ ಪ್ರೀವಿಯಸ್ ವ್ಲಾಗ್ಸ್ ಯಾರು ನೋಡಿದ್ದೀರಾ ಅವರಿಗೆ ಆಲ್ರೆಡಿ ಗೊತ್ತಿದೆ, ಬಾಡಿ ಹೀಟ್ ಆಗಿತ್ತು, ಅದರಿಂದ ಪೇಯ್ನ್ ಬಂದಿತ್ತು, ಹೋಗಿದ್ದೆ ಹಾಸ್ಪಿಟಲಿಗೆ, ಇನ್ಫೆಕ್ಷನ್ ಅದಿದು ಅಂತ ಹೇಳಿ ನಾನು ಆ ವ್ಲಾಗಲ್ಲಿ ಕೂಡ ನಿಮಗೆ ಹೇಳಿದ್ದೆ. ಸೊ ಹಾಗಾಗಿ ಯಾ, ಅದು ಆಫ್ಟರ್ that ನಂದು ನೀರಿನ ಅಂಶ, ಗರ್ಭಕೋಶದಲ್ಲಿ ಒಳಗಡೆ ಇರುವಂತಹ ನೀರಿನ ಅಂಶ ಕಮ್ಮಿ ಆಗಿರುವಂಥದ್ದು. ಸೊ ಅಲ್ಲಿ ತನಕ ಪ್ರಾಪರ್ ಇತ್ತು, ಯಾಕಂದರೆ ಗ್ರೋತ್ ಸ್ಕ್ಯಾನ್ ಮಾಡಿರೋ ಟೈಮಲ್ಲಿ ಫ್ಲೂಯಿಡ್ ಲೆವೆಲ್ ಪ್ರಾಪರ್ ಆಗಿತ್ತು. ಸೊ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಸೊ ನೋಡಬೇಕು ಹೇಗೆ ಏನು ಎತ್ತ ಅಂತ ಹೇಳಿ. ನಂತರ ಅದೇ ಈ ಮಂತ್ ಎಂಡ್ 24th ಹಾಗೆ ಡಾಪ್ಲರ್ ಸ್ಕ್ಯಾನ್ಗೆ ಹೇಳಿದ್ದಾರೆ. ಸೊ ಡಾಪ್ಲರ್ ಸ್ಕ್ಯಾನ್ ಮಾಡಿ ಅದಾದಮೇಲೆ ರಿಪೋರ್ಟ್ ತಗೊಂಡು ಹೋಗಬೇಕು ಡಾಕ್ಟ್ರ್ ಹತ್ರ. ನೋಡಬೇಕು ಆವಾಗ ಡಾಕ್ಟ್ರ್ ಏನು ಹೇಳ್ತಾರೆ, ಏನು ಎತ್ತ ಅಂತ ಹೇಳಿ. Other than that, everything is okay. Hemoglobin ಕೂಡ ಪ್ರತಿ ಸತಿ ಕೂಡ ಹೋಗಬೇಕಾದ್ರೆ ಹಿಮೋಗ್ಲೋಬಿನ್ ಒಂದು ಚೆಕಪ್ ಇದ್ದೇ ಇರುತ್ತೆ, because haemoglobin ಅಂತೂ ಕಮ್ಮಿ ಇರೋದ್ರಿಂದ. ಸೊ ಹಿಮೋಗ್ಲೋಬಿನ್ ಸ್ವಲ್ಪ ಇನ್ಕ್ರೀಸ್ ಆಗಿದೆ, 8.8 ಆಗಿದೆ. Other than that, everything is okay ಅಂತ ಹೇಳಿದ್ದಾರೆ. ಸೊ ನೋಡಬೇಕಿನ್ನು. ಆಮೇಲೆ ಫ್ಲೂಯಿಡ್ ಕಮ್ಮಿ ಆದರೆ ಡೆಫಿನೆಟ್ಲಿ ಆದಷ್ಟು ಬೇಗ ಡೆಲಿವರಿ ಮಾಡೇ ಮಾಡ್ತಾರೆ, ಯಾಕಂದರೆ ಮಗುವಿಗೆ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿ. ಸೊ ಹಾಗಾಗಿ ಈಚ್ ಆ್ಯಂಡ್ ಎವ್ರಿ ಮೂಮೆಂಟ್ ನಾನು ಬೇಬಿ ಮೂಮೆಂಟ್ಸನ್ನು ಚೆಕ್ ಮಾಡ್ತಾ ಇರಬೇಕು, ಅಬ್ಸರ್ವ್ ಮಾಡ್ತಾ ಇರಬೇಕು. Because moments ಕಮ್ಮಿ ಆಗಿದೆ ಅಂತ ಹೇಳಿದ ತಕ್ಷಣ ನಾನು ಇಮಿಡಿಯೇಟ್ ಹಾಸ್ಪಿಟಲಿಗೆ ಹೋಗಲೇಬೇಕಾಗುತ್ತೆ, ಯಾಕಂದರೆ ಫ್ಲೂಯಿಡ್ ಕಮ್ಮಿ ಇರೋದ್ರಿಂದ. ಹಾಗಾಗಿ because ನನಗೆ ರೀಸೆಂಟ್ಲಿ ಒಂದು ಸತಿ ಕೂಡ ಹಾಗೇನೇ ಆಗಿತ್ತು. ಮೂಮೆಂಟ್ ಒಂದು 7 ಓ ಕ್ಲಾಕಿಂದ 11 ಓ ಕ್ಲಾಕ್ ತನಕ ಮೂಮೆಂಟ್ಸೇ ಇರಲಿಲ್ಲ, ಸ್ವಲ್ಪನೂ ಮೂವ್ ಆಗ್ತಿರಲಿಲ್ಲ ಬೇಬಿ. ಫುಲ್ ಟೆನ್ಷನ್ ಆಗಿತ್ತು. ಆಮೇಲೆ ಕೋಲ್ಡ್ ಜ್ಯೂಸ್ ಎಲ್ಲ ಕುಡಿದು, ಸ್ವೀಟ್ ತಿಂದು, ಹಾಗೆಲ್ಲ ಮಾಡಿ ಒಂದು 11 ಓ ಕ್ಲಾಕ್ ನಂತರ ಬೇಬಿ ಮೂವ್ ಆಗಿರುವಂಥದ್ದು ಆ ಕಡೆ ಈ ಕಡೆ. ಸೊ ಆವಾಗ ಫುಲ್ ಟೆನ್ಷನ್ ಆಗಿತ್ತು, ಯಾಕೆ ಆಗ್ತಿಲ್ಲ ಮೂಮೆಂಟ್, ಯಾಕೆ ಆಗ್ತಿಲ್ಲ ಅಂತ ಹೇಳಿ. ಯಾಕಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಇಂಥದ್ದೇ ಒಂದು ಎರಡು ಮೂರು ಕೇಸಸ್ ಆಗಿದೆ. ಆಲ್ಮೋಸ್ಟ್ ನೈನ್ತ್ ಮಂತ್ Delivery ಟೈಮಿಗೆ ಹತ್ತಿರ ಹತ್ತಿರ ಇರಬೇಕಾದ್ರೆ, ಒಂದು 4 ಡೇಸ್, 2 ಡೇಸ್ ಆಗಿರಬೇಕಾದ್ರೆ ಬೇಬಿ ಡೆತ್ ಆಗಿರುವಂಥದ್ದು, ಅಂಥದ್ದೆಲ್ಲ ಸಿಚುವೇಶನ್ಸ್ ಬಂದಿದೆ. ಸೊ ಹಾಗಾಗಿ ಅದೆಲ್ಲ ಕೇಳಿ ಇದೆಲ್ಲ ಸ್ವಲ್ಪ ಭಯ ಡೆಫಿನೆಟ್ಲಿ ಇದ್ದೇ ಇರುತ್ತಲ್ಲ. ಇಷ್ಟು ಟೈಮ್ ಕ್ಯಾರಿ ಮಾಡಿ ಲಾಸ್ಟ್ ಹೊತ್ತಿಗೆ ಕೈಗೆ ಬರಬೇಕಾದ್ರೆ ಅದು ನಮಗೆ ಸಿಗುವುದಿಲ್ಲ ಅಂತ ಹೇಳಬೇಕಾದ್ರೆ ಅದರಲ್ಲಾಗೋ ಪೇನ್ it's different. So ಹಾಗಾಗಿ ನನಗೆ ಅಂಥದ್ದೆಲ್ಲ ರಿಸ್ಕ್ ತಗೊಳ್ಳಿಕ್ಕೆ ಬೇಡ.
ನನ್ನ ಬೇಬಿ ಹೆಲ್ದಿಯಾಗಿ ನನ್ನ ಕೈಗೆ ಬರಬೇಕು. If it is earlier also, no problem. ಅದೇ ರೀತಿ ಹಾಸ್ಪಿಟಲ್ಲಿಗೆ ಹೋಗಿ, ನಾನು ಡೆಲಿವರಿ ಯಾವ ಹಾಸ್ಪಿಟಲ್ ಆಗುತ್ತೆ ನೋಡಿ, ಸೊ ಆ ಹಾಸ್ಪಿಟಲಿಗೆ ಹೋಗಿ ರೂಮ್ಸ್ ಚೆಕ್ ಮಾಡಿ, ಬಿಲ್ ಹೇಗೆ, ಸಿ ಸೆಕ್ಷನ್ ಆದರೆ ಎಷ್ಟು ಪ್ರೈಸ್, ನಾರ್ಮಲ್ ಆದರೆ ಎಷ್ಟು ಪ್ರೈಸ್, then NICU ಇದೆಯಾ ಇಲ್ವಾ, ಹೇಗೆ ಏನು ಎತ್ತ ಅಂತ ಎಲ್ಲ ಹೋಗಿ ನೋಡಿ ಚೆಕ್ ಮಾಡಿ ಬಂದಿದ್ದೀನಿ. ಆದರೆ ಅದು ಕ್ಲಿಪ್ಪಿಂಗ್ಸ್ ಎಲ್ಲ ಏನು ತಗೊಂಡಿಲ್ಲ ನಾನು, ಯಾಕಂದರೆ ಅದೇ ಚೆಕಪ್ಪಿಗೆ ಹೋದವತ್ತೇ ಅದನ್ನು ಕೂಡ ಮಾಡಿರುವಂಥದ್ದು. ಸೊ ಎಷ್ಟೇ ಧೈರ್ಯದಲ್ಲಿದ್ದರೂ ಕೂಡ ಫ್ಲೂಯಿಡ್ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಹೇಳಬೇಕಾದ್ರೆ ಸ್ವಲ್ಪ ಭಯ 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 ಹಾಗೆ ಆಗುತ್ತಲ್ವ? ಪ್ರತಿಯೊಂದು ತಾಯಿಗೂ ಅದೊಂದು ಫೀಲ್ ಇದ್ದೇ ಇರುತ್ತೆ, ಭಯ ಅನ್ನೋದು ಇದ್ದೇ ಇರುತ್ತೆ. ಸೊ ಹಾಗಾಗಿ ಅದೇ ಭಯ ನನಗೂ ಇತ್ತು, ಸೊ ಇದೆ. ಸೊ ಡಾಪ್ಲರ್ ಸ್ಕ್ಯಾನ್ ಆಗಿ ಡಾಕ್ಟ್ರ್ ಅವತ್ತು ಏನು ಹೇಳ್ತಾರೆ ನೋಡಿ, ಆಮೇಲೆ ಸ್ವಲ್ಪ ಧೈರ್ಯ ಬರುವಂಥದ್ದು. ಬೇಗ ಡೆಲಿವರಿ ಆದರೂ ಪರವಾಗಿಲ್ಲ ನನಗೆ, ನೋ ಇಶ್ಯೂಸ್. ಯಾಕಂದರೆ ನನಗೆ ಒಂದಿತ್ತು, 8 ಮಂತ್ಸ್ ನಂತರ ಡೆಲಿವರಿ ಆದರೆ ಸಾಕು, ಅದರ ಮುಂಚೆ ಬೇಡ. ಹವೆವರ್ ನೈನ್ತ್ ಮಂತ್ ಕಂಪ್ಲೀಟ್ ಆದಮೇಲೆ ಆದರೆ ತುಂಬಾ ಒಳ್ಳೆಯದು, but it's okay in case 9 ಮಂತಲ್ಲಿ, 9 month running ಇರಬೇಕಾದ್ರೆ ಡೆಲಿವರಿ ಆದರೂ ನನಗೇನು ಇಶ್ಯೂಸ್ ಇಲ್ಲ, because baby completely develop ಆಗಿರುವಂಥ ಟೈಮ್ ಇರುತ್ತೆ. ಬಟ್ ನನಗೆ ಜಸ್ಟ್ ವೆಯ್ಟ್ ಪ್ರಾಪರ್ ಆಗಿದ್ದರೆ ಸಾಕು, 2 kgs ಮೇಲೆ ಇದ್ದರೆ ಸಾಕು ನನಗೆ ಅಷ್ಟೇ. 2 kg ಮೇಲಿದ್ದರೆ NICU ಅವಶ್ಯಕತೆ ಇರಲ್ಲ. 35 weeks start, 35 weeks ಅಂದರೆ 26 ಅಷ್ಟೊತ್ತಿಗೆ ಆಲ್ಮೋಸ್ಟ್ 35 ವೀಕ್ಸ್ ಮುಗ್ದಿರುತ್ತೆ. 36, 37 ವೀಕ್ಸಲ್ಲಿ ಡೆಲಿವರಿ ಆದರೂ ನನಗೆ ಏನು ಇಶ್ಯೂಸ್ ಇಲ್ಲ. ಬೇಬಿ ಕಂಪ್ಲೀಟ್ಲಿ ಕಂಪ್ಲೀಟ್ಲಿ ಗ್ರೋತ್ ಆಗಿರುತ್ತೆ. 37 ವೀಕ್ಸ್ ಫುಲ್ ಟರ್ಮ್ ಅಂತ ಹೇಳ್ತಾರೆ. 36 ವೀಕಲ್ಲಿ ಡೆಲಿವರಿ ಆದರೆ ಪ್ರೀ ಟರ್ಮ್ ಬೇಬಿ ಅಂತ ಹೇಳ್ತಾರೆ. ಬಟ್ it's okay, ಅಷ್ಟೇನು ಡಿಫ್ರೆನ್ಸಸ್ ಬರಲ್ಲ, ಬೇಬಿಗೇನು ಪ್ರಾಬ್ಲಮ್ ಇರೋದಿಲ್ಲ. It's okay, baby ಹೆಲ್ದಿಯಾಗಿ ನನಗೆ ಬಂದರೆ ಸಾಕು. ಬೇಕಾದರೂ no issues, I can manage it. ಈಗ ಯಾವಾಗಾದರೂ ಬರಲೇಬೇಕು. ಸೊ ಒಂದು ಸ್ವಲ್ಪ ಮುಂಚೆ ಆದರೂ ನೋ ಪ್ರಾಬ್ಲಮ್ ನನಗೆ. ಸೊ ಎಲ್ಲರೂ ಪ್ರೇ ಮಾಡಿ, ಬೇಬಿ ಹೆಲ್ದಿಯಾಗಿ ಡೆಲಿವರಿ ಆಗಿ ಒಳ್ಳೆ ರೀತಿಯಲ್ಲಿ ನನ್ನ ಕೈ ಸೇರಲಿ ಅಂತ ಹೇಳಿ. ಸೊ ನಂದು ಬೇಬಿ ಶವರ್ ವಿಡಿಯೋ ಹಾಕಿದ್ದೆ. ತುಂಬ ಜನ ತುಂಬ ಜನ ನೋಡಿದ್ದೀರ ವಿಡಿಯೋನ, ಲೈಕ್ ಮಾಡಿದ್ದೀರ, ಕೆಲವರು comment ಕೂಡ ಮಾಡಿದ್ದಾರೆ. Comment ತುಂಬಾ ಕಮ್ಮಿ ಬಂದಿದೆ, ಬಟ್ it's okay. ತುಂಬ ಜನ ವ್ಯೂಸ್ ಬಂದಿದೆ, ತುಂಬ ಜನರದ್ದು. ತುಂಬಾ ಖುಷಿ ಆಯಿತು. ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಕೂಡ ಅಷ್ಟೇ, ಆ ವಿಡಿಯೋ ಹಾಕಿದ ಮೇಲೆ ಆಲ್ಮೋಸ್ಟ್ ಸಬ್ಸ್ಕ್ರೈಬರ್ಸ್ ಕೂಡ ಜಾಸ್ತಿ ಆಗಿದ್ದಾರೆ. ಸೊ ತುಂಬಾ ಖುಷಿ ಆಯಿತು. ಆದಷ್ಟು ಸಪೋರ್ಟ್ ಮಾಡಿ, ಎಂಕರೇಜ್ ಮಾಡಿ. ನ್ಯೂ ಟ್ಯಾಲೆಂಟ್ಸ್ಗಳಿಗೂ ಕೂಡ ಸ್ವಲ್ಪ ಏನು ಮೋಟಿವೇಶನ್ ಕೊಡಿ. ನೀವು ಕೊಡುವಂಥ ಲೈಕ್ಸ್, ಕಮೆಂಟ್ಸ್ ಸಹ, ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದನೇ ನಮಗೆ ಕೂಡ ಒಂದು ಮೋಟಿವೇಶನ್ ಬರುವಂಥದ್ದು, ಮಾಡಲಿಕ್ಕೆ ಇಂಟ್ರೆಸ್ಟ್ ಬರುವಂಥದ್ದು. ಸೊ ಹಾಗಾಗಿ ಆದಷ್ಟು ಹೊಸ ಯೂಟ್ಯೂಬರ್ಸ್ಗಳಿಗೆ ಸಪೋರ್ಟ್ ಮಾಡಿ, ಎಂಕರೇಜ್ ಮಾಡಿ. I think ನಾನು ಮಾಡೋ ವ್ಲಾಗ್ ನಿಮಗೆ ಇಷ್ಟ ಆಗ್ಬೋದು ಅಂತ ಹೇಳಿ ನಾನು ಮಾಡ್ತಿರುವಂಥದ್ದು. ಬೇರೆ ನಿಮಗೆ ಕೆಲವೊಂದು ನಾನು ಕೊಡುವಂತಹ ಇನ್ಫಾರ್ಮೇಷನ್ ಕೂಡ ನಿಮಗೆ ಯೂಸ್ ಆಗ್ಬೋದು ಅಂತ ಹೇಳಿ. ಏನಂದರೆ, ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಫ್ಲೂಯಿಡ್ ಕಮ್ಮಿ ಆಗಬಾರ್ದು ಅಂತ ಇದ್ದರೆ ಆದಷ್ಟು ಬಾಡಿನ ಕೋಲ್ಡ್ ಆಗಿ ಇಡಲಿಕ್ಕೆ ಟ್ರೈ ಮಾಡಿ. Because ಈ ಟೈಮಲ್ಲಿ ಬಾಡಿ ಹೀಟ್ ಆಗುವಂಥದ್ದು ಕಾಮನ್. ಯಾಕಂದರೆ ನಾವು ಮೆಡಿಸಿನ್ ತಗೊಳ್ತೀವಿ, ಅದಾದಮೇಲೆ ನಮ್ಮದು ಫುಡ್ ಆಗಿರ್ಬೋದು, ಈಗ ಹಾರ್ಮೋನ್ಸ್ ಚೇಂಜ್ ಆಗಿರೋದ್ರಿಂದ ಲಾಟ್ ಆಫ್ ಥಿಂಗ್ಸ್ ಇದೆ ಅಲ್ವಾ ಪ್ರೆಗ್ನೆನ್ಸಿಯಲ್ಲಿ. ಸೊ ಹಾಗಾಗಿ ಆದಷ್ಟು ತಂಪಾಗಿ ಇಡಿ ಬಾಡಿನ. ತುಂಬಾ ತುಂಬ ಕೋಲ್ಡ್ ಮಾಡಲಿಕ್ಕೆ ಹೋದರೂ ಕೂಡ ಬಾಡಿ ಪ್ರಾಬ್ಲಮ್ ಆಗುತ್ತೆ. ಈ ಶೀತ, ಕೆಮ್ಮು ಅದಾದರೂ ಕೂಡ ಇಶ್ಯೂಸ್ ಆಗುತ್ತೆ. ಸೊ ಆದಷ್ಟು ಮ್ಯಾನೇಜ್ ಮಾಡಲಿಕ್ಕೆ ಟ್ರೈ ಮಾಡಿ. ಈ ಹೀಟ್ ಐಟಮ್ಸ್ ಏನು ನಾವು ತಗೊಳ್ತೀವಿ, ಕನ್ಸ್ಯೂಮ್ ಮಾಡ್ತೀವಿ, ಆವತ್ತು ಸ್ವಲ್ಪ ತಂಪು ಮಾಡುವಂಥ, ಬಾಡಿಗೆ ತಂಪು ಆಗುವಂಥ ಒಂದು ಕೆಲವೊಂದು ಫುಡ್ಗಳು, ಅಂದರೆ ಲೈಕ್ ನೀವು ಕೊಕೊನಟ್ ವಾಟರ್ ಆಗಿರ್ಬೋದು, ಜೀರಿಗೆ ನೀರಾಗಿರ್ಬೋದು, ಈ ಬಾರ್ಲಿ ಅಂತ ಹೇಳ್ತಾರೆ ನಮ್ಮ ಕಡೆ, ನಂಗೆ ಗೊತ್ತಿಲ್ಲ ಅಲ್ಲಿ ನಿಮ್ಮ ಕಡೆ ಎಲ್ಲ ಏನಿರ್ಬೋದು ಅಂತ ಹೇಳಿ. ನಿಮ್ಮ ಕಡೆ ಬಾರ್ಲಿಗೆ ಏನು ಹೇಳ್ತಾರೆ ಅಂತ ಹೇಳಿ ನನಗೆ comment ಮಾಡಿ. ಸೊ ಬಾರ್ಲಿ ನೀರು ಇಂಥದ್ದೆಲ್ಲ ಕುಡಿಬೇಕು. ಇಂಥದ್ದೆಲ್ಲ ಕುಡಿದ್ರೆ ಒಳ್ಳೆಯದು, ತಂಪು ಬಾಡಿಗೆ ಸಿಕ್ಕಾಪಟ್ಟೆ. ಸೊ ಎರಡು ಎರಡು ಮ್ಯಾನೇಜ್ ಮಾಡಿ. ಮೇ ಬಿ ನಾನು ಮಾಡಿರುವಂಥದ್ದು ನನ್ನ ಬಾಡಿಗೆ ಕಮ್ಮಿ ಆಗಿರ್ಬೋದು. ನಾನು ಜಾಸ್ತಿಯಾಗಿ ಜೀರಿಗೆ ಕಷಾಯ ನಾನು ಜಾಸ್ತಿ ಕುಡಿತೀನಿ. ಇವಾಗ ಅಂದರೆ ಮಳೆ ಟೈಮಲ್ಲಿ ಬೊಂಡ ಸಿಗೋದು ತುಂಬಾ ಕಮ್ಮಿ, ತುಂಬಾ ಕಮ್ಮಿ. ಅಷ್ಟೇ ಅಲ್ಲದೆ ಒಂದು ಬೊಂಡಗೆ, ಅಂದರೆ ಕೊಕೊನಟ್ಟಿಗೆ ನಾವು ಆಲ್ಮೋಸ್ಟ್ 70 ರುಪೀಸ್ ಎಷ್ಟೋ ಕೊಟ್ಟು ತಗೊಳ್ತಿದ್ದೆ ನಾನು. ಸ್ಟಾರ್ಟಿಂಗ್ ತುಂಬ ಡೈಲಿ 2 ಡೇಸ್ ಒನ್ಸ್ ಆದರೂ ಕಂಪಲ್ಸರಿ ನಾನು ಕುಡಿತಿದ್ದೆ. ಇವಾಗ ಇವಾಗ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಕಮ್ಮಿ ಮಾಡಿದ್ದೇನೆ ಅಂದರೆ ಬೊಂಡನೇ ಸಿಗ್ತಿಲ್ಲ. ಸಿಗದಿದ್ದರೆ ನಾವು ಎಲ್ಲಿಂದ ತರೋದಲ್ವಾ? ಸೊ ಹಾಗಾಗಿ ಜೀರಿಗೆ ಕಷಾಯ ಮಾಡಿ ಕೊಡ್ತಿದ್ರು ಅಮ್ಮ. ಸೊ ಹಾಗಾಗಿ ಅದನ್ನು ಕುಡಿತಿದ್ದೆ. ಬಟ್ ಯಾಕೆ ಹಾಗೆ ಆಯಿತು ಅಂತ ಹೇಳಿ ಗೊತ್ತಿಲ್ಲ. ಸಡನ್ನಾಗಿ ಆಗಿರುವಂಥದ್ದು, ಯಾವ ರೀಸನಿಗೆ ಏನು ಎತ್ತ ಅಂತೇಳಿ ಗೊತ್ತಿಲ್ಲ ನನಗೆ ಕೂಡ. ನಾನು ಅಂಥ ಹೀಟ್ ಐಟಮ್ಸ್ ಇದ್ದು ಫುಡ್ಡನ್ನು ಯಾವುದನ್ನು ಕನ್ಸ್ಯೂಮ್ ಮಾಡ್ತಾ ಇಲ್ಲ, ಮಾಡೋದು ಕೂಡ ಇಲ್ಲ. ಚಿಕನ್ ಕೂಡ ನಾನು ತಿನ್ನೋದು ತುಂಬಾ ರೇರ್ಲಿ ಆಯಿತಾ. ಯಾವತ್ತೂ ನಾನು ಡೈಲಿ ನಾನು ಕನ್ಸ್ಯೂಮ್ ಮಾಡೋಳಲ್ಲ, ನಾನ್ ವೆಜ್ ಬೇಕೇ ಅನ್ನೋ ಅಂತ ಕ್ಯಾಟಗರಿ ಪರ್ಸನ್ ಕೂಡ ಅಲ್ಲ. ನಮ್ಮ ಮನೇಲಿ ಜಾಸ್ತಿಯಾಗಿ ವೆಜ್ಜೇ ಮಾಡುವಂಥದ್ದು, ಜಾಸ್ತಿಯಾಗಿ ವೆಜ್ಜನ್ನೇ ಕನ್ಸ್ಯೂಮ್ ಮಾಡ್ತೀನಿ ನಾನು. ಬಟ್ ಯಾಕೋ ಗೊತ್ತಿಲ್ಲ, ಏನು ರೀಸನ್ ಏನು ಎತ್ತ ಅಂತೇಳಿ ನೋಡಬೇಕು.
ಆದಷ್ಟು ಕಮ್ಮಿ ಮಾಡ್ತಾ ಇದ್ದೀನಿ. ಆದಷ್ಟು ಅಮ್ಮನೂ ಅಷ್ಟೇ ಎಲ್ಲೆಲ್ಲಿಂದ ಹುಡುಕಿ ಎಲ್ಲ ಎಳನೀರು, ಅಂದರೆ ನಮ್ಮ ಕಡೆ ಬೊಂಡ ಅಂತ ಹೇಳ್ತಾರಲ್ಲ, ಸೊ ಎಳನೀರು ಕುಡಿಲಿಕ್ಕೆ ಅಂತೇಳಿ ಅದನ್ನೆಲ್ಲ ತಂದು ತಗೊಂಡು ಬರ್ತಾ ಇದ್ದಾರೆ. ಸೊ ಅದು ಮತ್ತು ಹಾಗೆ ಹಾಗೆ ಕೆಲವೊಂದು ಐಟಮ್ಸ್ಗಳನ್ನು ಮಾಡಿ ತಂದು ಕುಡಿದು ಅಂತ ಹೇಳಿ ಮಾಡ್ತಾಯಿದ್ದೀನಿ. ನೋಡೋಣ ಹೇಗೆ ಆಗುತ್ತೆ, ಮಂತ್ ಎಂಡ್ ಹೊತ್ತಿಗೆ ಏನು ಎತ್ತ ಅಂತೇಳಿ ಗೊತ್ತಾಗ್ಬೋದು. I am just waiting. ಎಲ್ಲ ಆದಷ್ಟು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಹಾಸ್ಪಿಟಲ್ ಬ್ಯಾಗ್ ಆಲ್ರೆಡಿ ನಾನು ವೀಡಿಯೋ ಹಾಕಿದ್ದೀನಿ. ನನ್ನ ಪ್ರೀವಿಯಸ್ ವೀಡಿಯೋ, ಬೇಬಿ ಶವರ್ ವೀಡಿಯೋಕ್ಕಿಂತ ಮುಂಚಿನ ವೀಡಿಯೋ ಹಾಸ್ಪಿಟಲ್ ಬ್ಯಾಗ್ ಇದ್ದು ಆಗಿರುತ್ತೆ. ಸೊ ಯಾರಿಗಾದರೂ ಬೇಕಾದರೆ ಚೆಕ್ ಮಾಡ್ಬೋದು, ಹೋಗಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ comment ಮಾಡಿ ನಿಮಗೆ ಯೂಸ್ ಆಗಿದೆಯೋ ಇಲ್ವೋ ಅಂತ ಹೇಳಿ. ಸೊ ನಾನು ಕೊಟ್ಟಿರೋ ವಾಯ್ಸ್ ನಿಮಗೆ ಕೇಳಿಸ್ತೆ ಅಂತ ಅಂದ್ಕೊಳ್ತೀನಿ, ಯಾಕಂದರೆ ಇವತ್ತು ಹೆಡ್ಫೋನ್ ತರಲಿಕ್ಕೆ ಕೂಡ ನೆನಪಾಗಿಲ್ಲ ನನಗೆ, ಹಾಗಾಗಿ. ಸೊ ಯಾ, ಇವತ್ತಿದ್ದು ಇಷ್ಟು ವಿಷಯ. ಆದಷ್ಟು ಪ್ರೇ ಮಾಡಿ ನನಗೋಸ್ಕರ. ನಿಮ್ಮ ಪ್ರೇಯರ್ಸ್ ಆದಷ್ಟು ಮುಖ್ಯ ನನಗೆ ಈ ಟೈಮಲ್ಲಿ, because end end ಆಗ್ತಾ ಬಂತು, ಭಯನೂ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ಅಲ್ವಾ? ಸೊ ಹಾಗಾಗಿ ಸ್ವಲ್ಪ ನನಗೋಸ್ಕರ ಪ್ರೇ ಮಾಡಿ. ಇನ್ನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಏನಾದರೂ ಇನ್ಫಾರ್ಮ್ಯಾಟಿಕ್ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಇವಾಗಂತೂ ತುಂಬಾ ಎನರ್ಜಿ ಕಮ್ಮಿ ಆಗ್ತಾ ಬಂದಿದೆ. ಏನೂ ಇರಲ್ಲ, ಸುಮ್ಮನೆ ಮಲ್ಕೊಳ್ಳೋಣ ಅಂತ ಅನ್ನಿಸುತ್ತೆ. ರಾತ್ರಿ ನಿದ್ದೆ ಬರಲ್ಲ, ಬೆಳಿಗ್ಗೆ ನಿದ್ದೆ ಬಿಡಲ್ಲ. ಡೇ ಟೈಮಲ್ಲಿ ಮಲ್ಕೊಳ್ಳೋಣ ಅಂತ ಅನಿಸುತ್ತೆ. ಡೇ ಟೈಮಲ್ಲಿ ಮಲ್ಕೊಂಡ್ರೆ ನೈಟ್ ನಿದ್ದೆ ಬರಲ್ಲ. 3 ಗಂಟೆ ಹೊತ್ತಿಗೆ, 4 ಗಂಟೆ ಹೊತ್ತಿಗೆ ಮಲ್ಕೊಳ್ಳೋದು, ನಿದ್ದೆ ಬರುವಂಥದ್ದು, ಅಂದರೆ ಅರ್ಲಿ ಮಾರ್ನಿಂಗ್ಸ್ ಟೈಮಲ್ಲಿ. ಆವಾಗ ನಿದ್ದೆ ಮಾಡಿ ಬೆಳಿಗ್ಗೆ ಬೇಗ ಏಳಲಿಕ್ಕಾಗೋದಿಲ್ಲ. ಎದ್ದರೂ ಕೂಡ ಏನೋ ಒಂಥರ ಬಾಡಿ ಫುಲ್ ಟಯರ್ಡ್ನೆಸ್. ಇವಾಗ ಇವಾಗ ಸ್ವಲ್ಪ ಜಾಸ್ತಿನೇ. ನನಗೆ ಅಂತಲ್ಲ, ಪ್ರತಿಯೊಂದು ಪ್ರೆಗ್ನೆಂಟ್ ಲೇಡಿಗೂ ಇದು ಕಾಮನ್ ಆಗಿರುವಂಥದ್ದು. ಸೊ ಹಾಗಾಗಿ ವ್ಲಾಗ್ಸ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ವ್ಲಾಗ್ಸ್ಗಳು ಆದಷ್ಟು ಕಮ್ಮಿಯಾಗಿ ಬರ್ತಾ ಇರುತ್ತೆ. ಟ್ರೈ ಮಾಡ್ತೀನಿ ಏನಾದರೂ ಮಾಡಿ ಹಾಕಲಿಕ್ಕೆ, ಅಟ್ಲೀಸ್ಟ್ ಶಾರ್ಟ್ ವೀಡಿಯೋ ಆದರೂ ಏನಾದರೂ ಮಾಡಿ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. So yeah, thank you for watching. Bye bye. ಇನ್ನು ಪದೇ ಪದೇ ನಾನು ಹೇಳಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿ. So yeah, thank you, bye bye.